ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana, ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಲವಂಗದ ಕೃಷಿಯ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ತುಂಬ ಜನರಿಗೆ ಈ ಲವಂಗ ಏನು, ಈ ಲವಂಗ ಹೇಗೆ ಬೆಳೀತದೆ, ಮೇಲಕ್ಕೆ ಬೆಳೆಯುತ್ತೋ ಅಥವಾ ಕೆಳಗಡೆ ಬೆಳೆಯುತ್ತೋ, ಇದಕ್ಕೆ ಬೆಲೆ ಏನಿದೆ ಅಂತ ತುಂಬ ಜನರಿಗೆ ಗೊತ್ತಿಲ್ಲ. ಆದರೆ ಭಾರತದ ಯಾವುದೇ ಒಂದು ಅಡುಗೆ ಮನೆ ನೋಡಿದ್ರು ಕೂಡ ಅದರಲ್ಲಿ ಲವಂಗ ಸಿಕ್ಕೇ ಸಿಗುತ್ತೆ. ಹಾಗೆ ಕೂಡ ಈ ಲವಂಗದಲ್ಲಿ ಔಷಧೀಯ ಗುಣಗಳು ಬಹಳ ಇರೋದ್ರಿಂದ ಇದನ್ನು ಜನರು ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ದೇಶ ಅಷ್ಟೇ ಅಲ್ಲ, ವಿದೇಶದಲ್ಲಿಯೂ ಕೂಡ ಈ ಲವಂಗನ ತುಂಬ ಜನರು ಯೂಸ್ ಮಾಡ್ತಾರೆ. ಆದರೆ ಈ ಲವಂಗವನ್ನು ಬೆಳೆಯುವಂಥ ರಾಷ್ಟ್ರಗಳು ಯಾವುದಪ್ಪ ಅಂತ ಹೇಳಿದ್ರೆ ನಮ್ಮ ಭಾರತ ಮತ್ತು ಶ್ರೀಲಂಕಾ. ಈ ಎರಡೇ ದೇಶದಲ್ಲಿ ಲವಂಗವನ್ನು ಬೆಳೀತಾರೆ. ಆದರೆ ಇಡೀ ಒಂದು ಪ್ರಪಂಚದಲ್ಲಿ ಯಾವ್ಯಾವ ದೇಶಗಳಿದ್ದಾವೆ ಆ ಎಲ್ಲ ದೇಶಗಳು ಈ ಲವಂಗವನ್ನು ಅಡುಗೆಯಲ್ಲೂ ಕೂಡ ಬೆಳೀತಾರೆ, ಹಾಗೆ ಕೂಡ ಔಷಧಿಯಲ್ಲೂ ಬೆಳೀತಾರೆ. ಸೊ ಹಾಗಾಗಿ ವೀಕ್ಷಕರೇ, ಇದಕ್ಕೆ ತುಂಬ ಬೆಲೆ ಇದೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಈ ಒಂದು ಲವಂಗವನ್ನು ನಮ್ಮ ಇಷ್ಟು ದೊಡ್ಡ ಭಾರತದಲ್ಲಿ, ಇಷ್ಟು ದೊಡ್ಡ ಪ್ರದೇಶ ಇದೆ ನಮ್ಮ ಭಾರತದಲ್ಲಿ, ಆದರೆ ಈ ಲವಂಗವನ್ನು ಕೇವಲ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಆಗಲಿ, ಕೇರಳ ಆಗಲಿ, ತಮಿಳುನಾಡಾಗಲಿ, ಆಂಧ್ರ ಪ್ರದೇಶ ಆಗಲಿ, ಹೀಗೆ ನಮ್ಮ ದಕ್ಷಿಣ ಭಾರತದಲ್ಲಿ ಮಾತ್ರ ಬೆಳೀತಾರೆ ಜನರು. ಹಾಗಾಗಿ ಇದರ ಬೇಡಿಕೆ ತುಂಬ ಇದೆ ವೀಕ್ಷಕರೇ. ಇದರ ಒಂದು ಕೃಷಿಯನ್ನು ಮಾಡಿದರೆ ಇದರಲ್ಲಿ ಉತ್ತಮವಾದಂಥ ಒಂದು ಲಾಭವನ್ನು ನಾವು ಪಡ್ಕೋಬೋದು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇದನ್ನು ಯಾವ ಒಂದು ಪ್ರದೇಶದಲ್ಲಿ ಬೆಳಿಬೋದು ಅಂತ ಹೇಳೋದಾದ್ರೆ ಉಷ್ಣತೆ ಸ್ವಲ್ಪ ಕಡಿಮೆ ಇರಬೇಕು ವೀಕ್ಷಕರೇ ಇದಕ್ಕೆ. ಅಂದರೆ ಇದಕ್ಕೆ ಸ್ವಲ್ಪ ತಂಪು ವಾತಾವರಣ ಬೇಕು. ತಂಪು ವಾತಾವರಣದಲ್ಲಿ ನಾವು ಇದನ್ನು ಬೆಳಿಬೋದು. ಹಾಗೆ ಕೂಡ ಇದನ್ನು ನಾವು ಪ್ರಧಾನ ಬೆಳೆಯಾಗಿ ಬೆಳೀಲಿಕ್ಕೆ ಅಷ್ಟೇನು ಸೂಕ್ತ ಅಲ್ಲ ಇದು. ಇದನ್ನು ಮಿಶ್ರ ಬೆಳೆಯಾಗಿ ಬೆಳಿಬೋದು. ತೆಂಗಿನಲ್ಲಿ ಬೆಳಿಬಹುದು, ಅಡಿಕೆಯಲ್ಲಿ ಬೆಳೆಯಬಹುದು, ಮಾವಿನಲ್ಲಿ ಬೆಳೆಯಬಹುದು, ನುಗ್ಗೆಕಾಯಲ್ಲಿ ಬೆಳೆಯಬಹುದು. ಹೀಗೆ ಬೇರೆ ಬೇರೆ ಒಂದು ಯಾವುದೇ ಒಂದು ಬೆಳೆಯ ಮಧ್ಯದಲ್ಲಿ ನಾವು ಇದನ್ನು ಮಿಶ್ರ ಬೆಳೆಯಾಗಿ ಬೆಳಿಬಹುದು ವೀಕ್ಷಕರೇ. ನೀವಿಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ನಾವು ಅಡಿಕೆ ಗಿಡಗಳ ಮಧ್ಯದಲ್ಲಿ ಇದನ್ನು <coughs> ಮಿಶ್ರ ಬೆಳೆಯಾಗಿ ಬೆಳೆದಿದ್ದೇವೆ. ನಮ್ಮ ಮಲೆನಾಡಿನಲ್ಲಿ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಇರುತ್ತೆ, ನಾವು ಉಷ್ಣತೆ ಉಷ್ಣಾಂಶ ಸ್ವಲ್ಪ ಕಡಿಮೆ ಇರುತ್ತೆ, ತಂಪು ವಾತಾವರಣ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಇದನ್ನ ಮಿಶ್ರ ಬೆಳೆಯಾಗಿ ಬೆಳಿಬೇಕಂತ ಇಲ್ಲ, ಇದನ್ನ ಪ್ರಧಾನ ಬೆಳೆಯಾಗಿ ನಾವು ಬೆಳಿಬೋದು ವೀಕ್ಷಕರೇ.
ಆದರೆ ಈಗಿನ ಕಾಲದಲ್ಲಿ ನಮ್ಮ ಬಯಲುಸೀಮೆಯ ರೈತರು ಕೂಡ ಇದನ್ನ ಬೆಳಿಲಿಕ್ಕೆ ತುಂಬಾ ಮನಸ್ಸು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರಿಗೆ ಏನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಅಂತ ಹೇಳಿದ್ರೆ, ಇದನ್ನು ನೀವು ಖಂಡಿತವಾಗಿಯೂ ನಿಮ್ಮ ಭಾಗದಲ್ಲಿ ಉಷ್ಣತೆ ಜಾಸ್ತಿ ಇದ್ರೆ, 35ಕ್ಕಿಂತ ಮೇಲೆ ಇದ್ರೆ ನೀವು ಇದನ್ನ ಪ್ರಧಾನ ಬೆಳೆಯಾಗಿ ಬೆಳೆಯಬೇಡಿ. ಇದನ್ನ ಮಿಶ್ರ ಬೆಳೆಯಾಗಿ ಈ ರೀತಿ ಅಡಿಕೆ ತೋಟಗಳ ಮಧ್ಯದಲ್ಲಿ ಅಥವಾ ತೆಂಗಿನ ತೋಟಗಳ ಮಧ್ಯದಲ್ಲಿ ಅಥವಾ ನಿಮ್ಮದು ಮಾವಿನ ತೋಟ ಇರುತ್ತೆ ಅಥವಾ ನುಗ್ಗೆ ತೋಟ ಇರುತ್ತೆ, ಅಂತ ಒಂದು ಉದ್ದಕ್ಕೆ ಬೆಳೆಯುವಂಥ ಒಂದು ತೋಟದಲ್ಲಿ ನೀವು ಇದನ್ನು ಸಲೀಸಾಗಿ ಬೆಳ್ಕೊಂಡು ಹೋಗ್ಬೋದು. ಆದರೆ ಇದಕ್ಕೆ ಅದರ ಕೆಳಗಡೆ ಸ್ವಲ್ಪ ತಂಪು ಮಾಡಿಡಬೇಕು ನೀವು. ಆ ಕೆಳಗಡೆ ಫುಲ್ ಸೊಪ್ಪನ್ನು ಹಾಕಿ, ಬೇರೆ ಗಿಡಗಳ ಗ್ಲಿರಿಸಿಡಿಯಾ ಅಂತ ಒಂದು ಸೊಪ್ಪು ಸಿಗುತ್ತೆ, ಆ ಸೊಪ್ಪನ್ನು ನೀವು ಕಡಿದು ಇದರ ಗಿಡಗಳ ಅಡಿಯಲ್ಲೇ ಹಾಕಬೇಕು. ಅಥವಾ ಯಾವುದೇ ಒಂದು ಸೊಪ್ಪನ್ನು ನೀವು ಇದರ ಅಡಿಯಲ್ಲಿ ಹಾಕಿ ಇದಕ್ಕೆ ಸ್ವಲ್ಪ ತಂಪಿಡಬೇಕು. ವಾರಕ್ಕೆ 2 ದಿನವಂತೂ ನೀವು ಇದಕ್ಕೆ ಖಂಡಿತವಾಗಿ ನೀರು ಕೊಟ್ಟೆ ಕೊಡಬೇಕು ವೀಕ್ಷಕರೇ. ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ಮಣ್ಣು ನೋಡಿ ನೀವು, ನಾವು ಎಷ್ಟು ತಂಪು ಮಾಡಿಟ್ಟಿದ್ದೇವೆ ನೋಡಿ ಮಣ್ಣು. ನೋಡಿ, ಫುಲ್ ಹಸಿ ಮಣ್ಣಿದೆ. ಸೊ ಈ ರೀತಿಯಾಗಿ ನೀವು ಹಸಿ ಹಸಿ ಮಾಡಿಡಬೇಕು ಇದಕ್ಕೆ. ಇಲ್ಲಿ ನೋಡಿ, ಇದ್ರ ಕೆಳಗಡೆ ನೋಡಿ ಎಷ್ಟು ಸೊಪ್ಪು ಹಾಕಿಟ್ಟಿದೆ ನಾವು. ಈ ಸೊಪ್ಪಿನ ಅಡಿಯಲ್ಲಿ ಒಳ್ಳೆ ತಂಪು ಇರುತ್ತೆ ನೋಡಿ. ಸೊ ಹೀಗೆ ನೀವು ತಂಪು ಮಾಡಿಡಬೇಕು ನೋಡಿ. ಇದ್ರ ಕೆಳಗಡೆ ನಾವು ಇಲ್ಲಿ ತಾಡ್ಪತ್ರೆಯನ್ನು ಹಾಸಿಟ್ಟಿದ್ವಿ. ಇದು ಹೋದ ವರ್ಷ ನಾವು ತಾಡ್ಪತ್ರೆಯನ್ನು ಹಾಸಿಟ್ಟಿದ್ದು. ಇದು ಯಾಕೆ ಹಾಸಿದ್ದು ಅಂತ ಹೇಳಿದ್ರೆ, ಲವಂಗಗಳು ಗಿಡಕ್ಕೆ ತುಂಬ ಬಿಟ್ಟಿದ್ದು ನಮ್ಮದು ಹೋದ ವರ್ಷ. ಸೊ ಹಾಗಾಗಿ ಅದನ್ನು ಪಡ್ಕೊಳ್ಳಿಕ್ಕೆ ನಾವು ಇಲ್ಲಿ ಕೆಳಗಡೆ ತಾಡ್ಪತ್ರೆಯನ್ನು ಹಾಸಿಟ್ಟಿದ್ವಿ. ಎಷ್ಟು ಒಂದು 7-8 ತಿಂಗಳಾಯಿತು. ಇವಾಗ ಮತ್ತೆ ಇದಕ್ಕೆ ಹೂ ಬಿಟ್ಟಿದೆ. ಅಂದರೆ ಇದು ಹೇಗೆ ಪಡ್ಕೊಳ್ಬೇಕು ಅಂತ ನಾನು ನಿಮಗೆ ಫಸ್ಟ್ ಕ್ಲಿಯರ್ ಮಾಡ್ತೇನೆ. ಇದನ್ನು ನೀವು ಲವಂಗ ನೋಡಿ, ಇಂಥ ತುದಿಗಳಲ್ಲಿ ಲವಂಗ ಬಿಡುತ್ತೆ ನೋಡಿ. ಇಂಥ ತುದಿ ತುದಿಗಳಲ್ಲಿ ಹೀಗೆ ತುದಿ ತುದಿ ಚಿಗುರು ಬಂದಿದೆ ಅಲ್ಲ ನೋಡಿ, ಇಲ್ಲಿ ನೋಡಿ, ಇಲ್ಲಿ ತುದಿ ಚಿಗುರು ಬಂದಿದೆ ಅಲ್ಲ, ಈ ಚಿಗುರಿಗೆ ಇಲ್ಲಿ ಲವಂಗ ಬಿಡುತ್ತೆ, ಈ ಚಿಗುರಿಗೆ ಇಲ್ಲಿ ಲವಂಗ ಬಿಡುತ್ತೆ, ಮತ್ತು ಈ ಚಿಗುರುಗಳಿಗೆ ಇಲ್ಲಿ ಹಿಂಗೆ ಇಲ್ಲಿ ಲವಂಗ ಬಿಡುತ್ತೆ. ಈ ಲವಂಗ ಒಂದು ಮೊಗ್ಗು, ಲವಂಗ ಆ್ಯಕ್ಚುಲಿ ಒಂದು ಮೊಗ್ಗು ವೀಕ್ಷಕರೇ. ಆ ಮೊಗ್ಗಿನ ತುದಿಗೆ ಒಂದು ಸಣ್ಣ ಒಂದು ಬಾಲ್ ಟೈಪ್ ಇರುತ್ತೆ, ಆ ಬಾಲೇ ಮೊಗ್ಗು. ಆ ಮೊಗ್ಗು ಅರಳೋಕ್ಕಿಂತ ಮುಂಚೆನೇ ನೀವು ಲವಂಗವನ್ನು ಕೀಳಬೇಕಾಗುತ್ತೆ. ಅದು ಅರಳಿದ ನಂತರ ಅದಕ್ಕೆ ಹೆಚ್ಚು ಡಿಮ್ಯಾಂಡ್ ಇರೋದಿಲ್ಲ. ಅರಳಿದ ನಂತರ ಅದನ್ನು ನೀವು ಅದನ್ನು ಹಾಗೆ ಬಿಟ್ಟರೆ ಅದು ಕ್ರಮೇಣ ಒಂದು ಏನು ನೇರಳೆ ಹಣ್ಣಿನ ಒಂದು ಗಾತ್ರಕ್ಕೆ ಬಂದು ಅದರಲ್ಲಿ ಬೀಜ ಫಾರ್ಮ್ ಆಗಿ ಬೀಜಗಳಾಗುತ್ತೆ ವೀಕ್ಷಕರೇ. ಸೊ ಹಾಗೆ ನೀವು ಲವಂಗ ಅರಳೋಕ್ಕಿಂತ ಮುಂಚೆ ನೀವು ಕಿತ್ತು ಇದನ್ನು ಮಾರಾಟ ಮಾಡಿದರೆ ನಿಮಗೆ ತುಂಬ ಬೆಲೆ ಇದೆ. ಈಗ ವೀಕ್ಷಕರೇ, ಇದರ ನೀರಾವರಿ ಬಗ್ಗೆ ಹೇಳ್ತೇನೆ ನಾನು. ಇದರ ನೀರಾವರಿ ಹೇಗಂತ ಹೇಳಿದ್ರೆ, ಇದಕ್ಕೆ ಜಾಸ್ತಿ ಕೂಡ ನೀರು ಕೊಡಬಾರ್ದು, ಅತಿ ಕಡಿಮೆ ಕೂಡ ನೀರು ಕೊಡಬಾರ್ದು. ಇದಕ್ಕೆ ವಾರದಲ್ಲಿ ಒಂದೆರಡು ಸಲ ನೀರು ಕೊಡಬೇಕು. ಒಂದು ಅರ್ಧ ತಾಸಾದ್ರೂ ಇದಕ್ಕೆ ನೀವು ಕಂಟಿನ್ಯೂಸ್ ನೀರು ಕೊಡ್ತಾ ಇರಬೇಕು. ಇದಕ್ಕೆ ನಾವು ಕೊಡ್ತಾ ಇರುವಂಥದ್ದು ಹನಿ ನೀರಾವರಿಯಲ್ಲಿ ನಾವು ನೀರನ್ನು ಕೊಡ್ತಾ ಇದ್ದೇವೆ ಇದಕ್ಕೆ. ಸೊ ನೀವು ಕೂಡ ಹನಿ ನೀರಾವರಿ ಇದಕ್ಕೆ ಹನಿ ನೀರಾವರಿ ಪದ್ಧತಿಯಲ್ಲಿ ಇದಕ್ಕೆ ನೀರನ್ನು ಕೊಡಬೇಕು. ಮತ್ತು ವೀಕ್ಷಕರೇ, ಇದರ ಒಂದು ರೇಟಿನ ಬಗ್ಗೆ ಹೇಳಬೇಕಂತ ಹೇಳಿದರೆ, ಇದಕ್ಕೆ ರೇಟ್ ತುಂಬ ಜಾಸ್ತಿ ಇದೆ. 800ರಿಂದ 1300 ರೂಪಾಯಿಗೆ ಕೆಜಿವರೆಗೆ ಇದಕ್ಕೆ ರೇಟ್ ಇದೆ. ಹಾಗೆ ಇನ್ನು ಇದರ ಮಾರ್ಕೆಟ್ ಬಗ್ಗೆ ಹೇಳೋದಾದ್ರೆ ವೀಕ್ಷಕರೇ, ಇದಕ್ಕೆ ದೊಡ್ಡ ಮಾರ್ಕೆಟ್ ಅಂತ ಹೇಳಿದ್ರೆ ಶಿರಸಿ ಮಾರ್ಕೆಟ್ ಇದೆ. ಶಿರಸಿಯಲ್ಲಿ ಕರ್ನಾಟಕ ರಾಜ್ಯ ಸಂಬಾರು ಮಂಡಳಿ ಅಂತ ಒಂದು ಗೌರ್ಮೆಂಟ್ ಆಫೀಸೇ ಇದೆ, ದೊಡ್ಡ ಆಫೀಸ್ ಇದೆ. ಅಲ್ಲಿ ನೀವು ವಿಚಾರಿಸ್ಕೊಳ್ಬೋದು. ಅಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಪಡ್ಕೊಂಡು ನೀವು ವಿಚಾರಣೆ ಮಾಡ್ಬೋದು. ನಮ್ಮ ಬನವಾಸಿಯಲ್ಲಿ ತುಂಬ ಜನರು ಇದನ್ನು ಕೊಂಡ್ಕೊಳ್ತಾರೆ. ಸಿದ್ದಾಪುರದಲ್ಲಿ ಇದರ ಮಾರ್ಕೆಟ್ ಇದೆ, ಯಲ್ಲಾಪುರದಲ್ಲಿ ಇದರ ಮಾರ್ಕೆಟ್ ಇದೆ. ಹೀಗೆ ಮಲೆನಾಡು ಭಾಗದಲ್ಲಿ ತುಂಬ ಮಾರ್ಕೆಟ್ಗಳಿದ್ದಾವೆ. ಇನ್ನು ಶಿವಮೊಗ್ಗ, ಮೈಸೂರು ಇಂತಹ ಕಡೆಗಳಲ್ಲಿ ಕೂಡ ಕರ್ನಾಟಕ ರಾಜ್ಯ ಸಂಬಾರ ಮಂಡಳಿಗಳಿದ್ದಾವೆ. ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇದನ್ನು ನೀವು ಮಾರಾಟ ಮಾಡಬಹುದು. ಅಲ್ಲಿ ತುಂಬ ಜನರು ವ್ಯಾಪಾರಿಗಳಿದ್ದಾರೆ, ಅದನ್ನು ಕೊಂಡ್ಕೊಳ್ತಾರೆ. ಅಥವಾ ಬೇಕು ಅಂತ ಹೇಳಿದ್ರು ಕೂಡ ತುಂಬ ಅಂಗಡಿಗಳಿರ್ತವೆ, ಆ ಅಂಗಡಿಯಿಂದ ನೀವು ಪಡ್ಕೊಳ್ಬಹುದು ಅಥವಾ ಅಂಗಡಿಗಳಿಗೂ ನೀವು ಇದನ್ನು ಮಾರಾಟ ಮಾಡಬಹುದು ವೀಕ್ಷಕರೇ. ಇದರ ಗಿಡಗಳು ಎಲ್ಲಿ ಪಡ್ಕೊಳ್ಬಹುದು ಅಂತ ಹೇಳೋದಾದರೆ, ಇದರ ಗಿಡಗಳು ಯಾವುದೇ ಒಂದು ಹೂವಿನ ಗಿಡಗಳ ನರ್ಸರಿ ಇರುತ್ತೆ, ಆ ನರ್ಸರಿಯಲ್ಲಿ ಸಿಗುತ್ತೆ. ಇದು ನಮ್ಮ ಭಾಗದಲ್ಲಿ ಅಂತೂ ತುಂಬ ಪ್ರಮಾಣದಲ್ಲಿ ಸಿಗುತ್ತೆ. ಒಂದು ಗಿಡದ ಬೆಲೆ 70ರಿಂದ 80 ರೂಪಾಯಿ ಇದೆ. ಅಥವಾ ನಿಮ್ಮ ಬಳಿಯಲ್ಲಿ ನರ್ಸರಿಗಳಿಲ್ಲ ಅಂತ ಹೇಳಿದ್ರೆ ಹಾರ್ಟಿಕಲ್ಚರ್ ಆಫೀಸು, ತೋಟಗಾರಿಕಾ ಇಲಾಖೆ ಅಥವಾ ಕೃಷಿ ಇಲಾಖೆಯಲ್ಲಿ ನೀವು ವಿಚಾರಿಸಿ, ಅಲ್ಲಿ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ ಇದರ ಗಿಡಗಳು ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕೂಡ ಈ ಒಂದು ಲವಂಗದ ಕೃಷಿಯ ಬಗ್ಗೆ ಏನೇ ಒಂದು ಮಾಹಿತಿ ಬೇಕಿದ್ರೆ, A to Z ಏನೇ ಒಂದು ಮಾಹಿತಿ ಬೇಕಿದ್ರೆ ನಮ್ಮ ಹಳೆಯ ಸಂಚಿಕೆಗಳನ್ನು ಸರ್ಚ್ ಮಾಡಿ ನೋಡಿ. ಯೂಟ್ಯೂಬಲ್ಲಿ ಸರ್ಚ್ ಐಕಾನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಲವಂಗದ ಬೆಳೆ ಬಗ್ಗೆ ಮಾಹಿತಿ Krishi Kalyana ಅಂತ ಟೈಪ್ ಮಾಡಿದರೆ ಖಂಡಿತವಾಗಿ ನಿಮಗೆ ಇದರ ಬಗ್ಗೆ ಏನೇ ಒಂದು ಮಾಹಿತಿ ಬೇಕಿದ್ರೂ ನಿಮಗೆ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ ವೀಕ್ಷಕರೇ. ಇನ್ನೂವರೆಗೆ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ವೀಕ್ಷಕರೇ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.